Friends, ಇದು KR market. ಇದು KR ಮಾರ್ಕೆಟ್ನ ಒಂದು ದೃಶ್ಯ ನೋಡಿ. ಇಲ್ಲಿ ನೀವು ರಸ್ತೆ ದಾಟೋದು ತುಂಬ ಕಷ್ಟ. ಮಾರ್ಕೆಟ್ ಯಾವಾಗೂ ಗಜಿ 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 ಅಂತ ಇರುತ್ತೆ. ಇದು KR market ದೃಶ್ಯ ನೋಡಿ. ರಸ್ತೆ ಬದಿ ವ್ಯಾಪಾರ ಎಲ್ಲ ಮಾರ್ಕೆಟು. ಅದರಿಂದ ರಸ್ತೆ ದಾಟೋದು ಕಷ್ಟ ಅಂತ ಅಂಡರ್ ಪಾಸ್ ಮಾಡಿದ್ದಾರೆ ನೋಡಿ. ಅಂಡರ್ ಪಾಸ್ ಇದು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಕೃಷ್ಣರಾಜೇಂದ್ರ ಮಾರುಕಟ್ಟೆ ಪಾದಚಾರಿ ಸುರಂಗ ಮಾರ್ಗ. ಎಲ್ಲ ಕಡೆ ಹೋಗ್ಬೋದು ಜನ, ಈ ಕಡೆ ಯೂಸ್ ಮಾಡ್ತಾರೆ. ಇದು KR ಮಾರ್ಕೆಟ್ನ ಒಂದು ದೃಶ್ಯ ನೋಡಿ. ಇದು ಯಾವಾಗಲೂ ಜನಸಂದಣಿಯಿಂದ ಕಿಕ್ಕಿರಿಕೊಂಡಿರುವ ಒಂದು ಮಾರ್ಕೆಟ್ ಇದು KR market, ಬೆಂಗಳೂರಿನ ಅತಿ ದೊಡ್ಡ ಮಾರ್ಕೆಟು. ನೋಡಿ ಫ್ರೆಂಡ್ಸ್, ನಮಸ್ಕಾರ. ಇದು KR market Krishnarajendra ಮಾರುಕಟ್ಟೆಯ ಒಂದು ಅಂಡರ್ ಪಾಸ್ ಇದೆ ನೋಡಿ. ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಅಂಡರ್ ಪಾಸನ್ನು. ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ತುಂಬ ನೀಟಾಗಿ ಬೆಳಕಿನ ವ್ಯವಸ್ಥೆ ಇದೆ ಮತ್ತು ತುಂಬ ಸ್ವಚ್ಛತೆಯನ್ನು ಕಾಪಾಡಿದ್ದಾರೆ ನೋಡಿ. ಜನ ತುಂಬ ಸರಾಗವಾಗಿ ಬರ್ಬೋದು. ಇಲ್ಲಿ ಪೊಲೀಸ್ ಭದ್ರತೆಯನ್ನು ಒದಗಿಸಿದ್ದಾರೆ ನೋಡಿ ಅಂಡರ್ ಪಾಸ್ ಎಲ್ಲ ದಿಕ್ಕಲ್ಲಿ. ಯಾಕಂದರೆ KR market ದೊಡ್ಡ ಜಂಕ್ಷನ್, ಇಲ್ಲಿ ರಸ್ತೆಗಳು ದಾಟೋದೇ ತುಂಬ ಕಷ್ಟ. ರಸ್ತೆ ದಾಟೋದು ಕಷ್ಟ ಇರೋದ್ರಿಂದ ಇಲ್ಲಿ ಅಂಡರ್ ಪಾಸನ್ನು ಮಾಡಿದ್ದಾರೆ ನೋಡಿ. ಎಷ್ಟು ನೀಟಾಗಿ ಮಾಡಿದ್ದಾರೆ. ಕೆಂಪೇಗೌಡ ಬಸ್ ನಿಲ್ದಾಣದಲ್ಲೂ ಒಂದು ಅಂಡರ್ ಪಾಸ್ ಇದೆ ಹೋಗಲಿಕ್ಕೆ ಗಾಂಧಿನಗರದಿಂದ. ಆದರೆ ಅಲ್ಲಿ ನೋಡಿದ್ರೆ ಬರೀ ವ್ಯಾಪಾರ ಕೇಂದ್ರ ಆಗ್ಬಿಟ್ಟಿದೆ. ಅಲ್ಲಿ ಜಗ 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 ಅಂತ ಜನ ಓಡಾಡೋಕ್ಕೆ ಆಗ್ತಿಲ್ಲ, ಪಬ್ಲಿಕ್ಕಿಗೆ ಹೋಗ್ಲಿಕ್ಕೆ ಅವಕಾಶನೇ ಕೊಡಲ್ಲ. ಆದರೆ ಇದು KR ಮಾರ್ಕೆಟ್ದ ಈ ಅಂಡರ್ ಪಾಸ್ ನೋಡಿದ್ರೆ ನಿಮಗೆ ಖುಷಿ ಆಗುತ್ತೆ. ತುಂಬ ನೀಟಾಗಿ, ತುಂಬ ಸ್ವಚ್ಛವಾಗಿ, ಬೆಳಕಿನ ವ್ಯವಸ್ಥೆಯೂ ತುಂಬ ಚೆನ್ನಾಗಿದೆ. ಎಲ್ಲ ಜನ ಸರಾಗ ಬರ್ಬೋದು. ಪೊಲೀಸ್ ಬಂದೋಬಸ್ತ್ ಇದೆ ನೋಡಿ, ಪೊಲೀಸ್ ಭದ್ರತೆ ಹಾಕಿದ್ದಾರೆ. ಇಲ್ಲಿ ಇರುತ್ತೆ ಪೊಲೀಸ್ ವ್ಯವಸ್ಥೆ. ತುಂಬ ನೀಟಾಗಿ ಮಾಡಿದ್ದಾರೆ ಇದು ನೋಡಿ. ಇದು KR ಮಾರ್ಕೆಟ್ನ ಒಂದು ಅಂಡರ್ ಪಾಸ್ ದೃಶ್ಯ. ಜನ ಸರಾಗವಾಗಿ ಬರ್ಬೋದು. ಜನರಲ್ಲಿ ಮೇಲೆ ರಸ್ತೆ ದಾಟೋದೇ ಕಷ್ಟ. ಆ ಹಿನ್ನೆಲೆಯಲ್ಲಿ ಇಲ್ಲಿ ಈ ಅಂಡರ್ ಪಾಸ್ ನೋಡಿ. ಇಲ್ಲೇ ಮಾಹಿತಿ ಹಾಕಿದ್ದಾರೆ. ಕಲಾಸಿಪಾಳ್ಯ ಕಡೆ ಹೀಗೆ ಹೋಗ್ಬೋದು, ಈ ಕಡೆ ಹೋದರೆ ಕಲಾಸಿಪಾಳ್ಯ. ಇದು ವಿಕ್ಟೋರಿಯಾ ಆಸ್ಪತ್ರೆ ಕಡೆ ಹೀಗೆ ಹೋಗ್ಬೋದು. ಇದು ವಿಕ್ಟೋರಿಯಾ ಆಸ್ಪತ್ರೆ ಈ ಕಡೆ ಹೋದರೆ. ಇದು ವಾಣಿ ವಿಲಾಸ್ ಈ ಕಡೆನೂ ಹೋಗ್ಬೋದು, ಮೆಟ್ರೋ ಈ ಕಡೆ ಹೋಗ್ಬೋದು. ಇಲ್ಲಿ ಡೈರೆಕ್ಷನ್ ಹಾಕಿದ್ದಾರೆ. ಇದು ನೋಡಿ, ಕೃಷ್ಣರಾಜ ಒಡೆಯರ್, ಕೃಷ್ಣರಾಜ ಒಡೆಯರ್ 28 ಡಿಸೆಂಬರ್ 1894, 3 ಆಗಸ್ಟ್ 1940 ಕೃಷ್ಣರಾಜ ಒಡೆಯರ ಒಂದು ಭಾವಚಿತ್ರ ಇದೆ. ಈ ಥರ ಇದೆ. ತುಂಬ ನೀಟಾಗಿ ಮಾಡಿದ್ದಾರೆ ನೋಡಿ ಇದೆಲ್ಲ.
ತುಂಬ ಯಾವುದೋ ಒಂದು ವಿದೇಶದಲ್ಲಿ ಇರೋ ಥರ ಈ ಥರ ಅಂಡರ್ ಪಾಸ್ ತುಂಬ ನೀಟಾಗಿ ಕ್ಲೀನಾಗಿ. ಇದು KR market ಒಂದು ಅಂಡರ್ ಪಾಸು, ಕೃಷ್ಣರಾಜೇಂದ್ರ ಮಾರುಕಟ್ಟೆ, ಬೆಂಗಳೂರಿನ ಒಂದು ದೊಡ್ಡ ಮಾರುಕಟ್ಟೆ ಇದು. ಇದು ಬೆಂಗಳೂರಿನ ಹೆಬ್ಬಾಗಿಲು ಅಂತಲೇ ಹೇಳ್ಬೋದು. ಈ ಥರ ಒಂದು ನೀಟಾಗಿ ಮಾಡಿದ್ದಾರೆ ನೋಡಿ. ಒಂದು ಇದು KR market, Krishnarajendra market ಒಂದು ನೋಡಿ. ಪೊಲೀಸ್ ಈ ಥರ ಭದ್ರತೆಗಿದ್ದಾರೆ ಇಲ್ಲಿ. ಎಲ್ಲ ರೀತಿ ಭದ್ರತಾ ವ್ಯವಸ್ಥೆ ನೋಡ್ಕೊಳ್ತಾ ಇದ್ದಾರೆ. ಸೇಫ್ಟಿ ಸೆಕ್ಯೂರಿಟಿ ಇದೆ, ಯಾರು ಭಯ ಇಲ್ಲದೆ ಹೋಗ್ಬೋದು. ತುಂಬ ಕಡೆ ಅಂಡರ್ ಪಾಸ್ಗಳೇ ಕೆಲಸ ಮಾಡ್ತಾ ಇಲ್ಲ, ಜನ ಹೋಗ್ತಾ ಇಲ್ಲ, ತುಂಬ ಗಲೀಜಾಗಿರುತ್ತೆ. ಆದರೆ ಈ KR market under pass ನೋಡಿ, ತುಂಬ ಚಿತ್ತಾರಗಳನ್ನು ಬಿಡಿಸಿದ್ದಾರೆ, ಡಿಸೈನ್ ಡಿಸೈನ್. ಇದು ಓಡಾಡೋಕ್ಕೆ ಒಂದು ಖುಷಿ ಆಗುತ್ತೆ ನೋಡಿ ಈ ಥರ. ಇದು KR market under pass ಒಂದು ಹೇಗಿದೆ ಅಲ್ವಾ?
ಮೊದಲಿಗಿನ್ನ. ಮೊದಲು ಸ್ವಲ್ಪ ಟ್ರಾಫಿಕ್ ಇತ್ತು, ಬರೋರು ಕಿರಿಕಿರಿ ಆಗ್ತಾಯಿತ್ತು, ವ್ಯಾಪಾರ ನಮಗೆ ಮಾಡಿ ನಮಗೆ ಮಾಡಿ ಅಂತ ಡಿಸ್ಟರ್ಬೆನ್ಸ್ ಇತ್ತು.
ಹೌದು, ಹಾಂ, ಹ್ಞೂ, ಇಲ್ಲಿ ವ್ಯಾಪಾರ ಇತ್ತು ಮೊದಲು.
ಈಗ ಶುಚಿತ್ವ ಕ್ಲೀನ್ನೆಸ್ಸು ಇದೆ, ಯಾವ ಪ್ರಯಾಣಿಕರಿಗೂ ಯಾವ ತೊಂದರೆನೂ ಇಲ್ಲ, ಸ್ವಚ್ಛಂದ ಓಡಾಡ್ತಾರೆ.
ಹೌದು, ಇಲ್ಲ ಇಲ್ಲ, ಅದು ಪೊಲೀಸ್ ಭದ್ರತೆ.
ಇಲ್ಲ, ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ.
ಅಲ್ಲಿ ಮೆಜೆಸ್ಟಿಕಲ್ಲಿ ಒಂದು ಅಂಡರ್ ಪಾಸ್ ಇದೆಯಲ್ಲ, ಅದು ಹಾಂ, ಅಲ್ಲೂ ತುಂಬ ಕಷ್ಟ.
ಹೌದು, ಅದು ಮಾಡಲೇಬೇಕು ಸರ್, ಸ್ವಲ್ಪ ಅಭಿವೃದ್ಧಿ ಮಾಡಬೇಕು. ಹೌದೌದು, ಇಲ್ಲಾಂದ್ರೆ ಬೆಳಗಿನಿಂದ ಸಂಜೆವರೆಗೂ ಎರಡೂ ಕಡೆನೂ ಪೊಲೀಸ್ ಇರ್ತಾರೆ, ಮೇಂಟೈನ್ ಮಾಡ್ತಾರೆ.
ಹಾಂ ಹಾಂ, ನೀವು ರೆಗ್ಯುಲರ್ ಬರ್ತೀರಾ ಇಲ್ಲಿ ಕಡೆ?
ಹೌದು, ಪ್ರತಿದಿನ ಬರ್ತಾ ಇದ್ದೀವಿ ನಾವಿಲ್ಲ.
ಹೌದಾ?
ಅಪೋಲೋ ಇದರಲ್ಲಿ ಅಪೆಕ್ಸ್ ಬ್ಯಾಂಕಲ್ಲಿ ಗನ್ಮನೆ ವರ್ಕ್ ಮಾಡ್ತಾ ಇದ್ದೀವಿ.
ಓ, ಓಕೆ ಓಕೆ, ಬರುತ್ತು.
ಹಾಗಾಗಿ ನಾವು ಪ್ರತಿದಿನ ಇದೇ ದಾರಿನೇ ಬಳಸೋದು ನಾವು. ಹಾಗಾಗಿ ಈಗ ಚೆನ್ನಾಗಿದೆ ಸರ್, ಮೊದಲಿಗಿಂತ ಹೌದು, ಅಂದರೆ ಪ್ರಜ್ಞಾ ಈಗಲೂ ಕೆಲವು ದಾಟ್ತಾನೆ ಇದ್ದಾರೆ, ಆದ್ರೆ ಎಲ್ಲರೂ ಇದನ್ನು ಬಳಸಬೇಕು, ಉಪಯೋಗಿಸ್ಬೇಕು.
ಅಂದರೆ ಮೇಲೆ ರೋಡ್ ದಾಟೋದೇ ಕಷ್ಟ ನಿಮ್ಮ. ಹಾಂ, ಬಳಸ್ಬೇಕು. ಹೌದು ಹೌದು, ಚೆನ್ನಾಗಿರುತ್ತೆ.
ಆಗ ಸರ್ಕಾರಕ್ಕೂ ತೊಂದರೆ ಆಗಲ್ಲ, ಎಲ್ಲ ಚೆನ್ನಾಗಿರುತ್ತೆ.
ಅಂದರೆ ತುಂಬ ನೀಟಾಗಿ ಮೇಂಟೈನ್ ಮಾಡಿದೆ, ಲೈಟಿಂಗ್ ಇದೆ.
ಹೌದು ಸರ್, ಈಗ ಚೆನ್ನಾಗಿದೆ ಸರ್, ಮೊದಲಿಗಿಂತ ತುಂಬ ಚೆನ್ನಾಗಿದೆ.
ಮೊದಲು ಏನು ಗಲೀಜು, ನೀಟಾಗಿ ಮೇಂಟೈನ್ ಮಾಡಿದಾರೆ.
ಯಾವ ಒಂದು ಗಲೀಜ್ನೆಸ್ಸು ಇಲ್ಲ, ನೀಟಾಗಿ ಮೇಂಟೆನೆನ್ಸ್ ಮಾಡ್ತಾ ಇದ್ದಾರೆ. ಹೌದು ಸರ್,
ಅಂದರೆ ನೀವು ಇದನ್ನು ಬಳಸ್ತಾ ಇದ್ರಿ, ಮಕ್ಕಳು ಹಿರಿಯರೆಲ್ಲ ಬರ್ಬೋದು ಈಗ.
ಹೌದೌದು ಹೌದು, ಎಲ್ಲರೂ ಬಳಸ್ಬೇಕು ಸರ್, ಈಗಲೂ ಅದನ್ನೇ ಬಳಸ್ಬೇಕು ಸರ್.
ಹೌದು ಹೌದು
ಸೌಲಭ್ಯ ಮಾಡಿರೋದು ಉಪಯೋಗಿಸ್ಕೊಂಡು ನಾವು ಬಳಸಿದ್ರೆ ಇನ್ನೂ ಅಭಿವೃದ್ಧಿ ಮಾಡ್ಬೋದು.
ಹೌದು ಹೌದು, ನೀವಂತೂ ಉಪಯೋಗ ಮಾಡ್ಕೊಳ್ತಾ ಇರ್ತೀರಿ.
ನಾವು ಮಾಡ್ತಾ ಇದೀವಿ ಸರ್, ನಾವು ಮಾಡ್ತಾ ಪ್ರಜ್ಞಾವಂತರು ಎಲ್ಲರೂ ಮಾಡಬೇಕು ಸರ್ ಇದನ್ನು.
ಮಾಡ್ಬೇಕು ಮಾಡ್ಬೇಕು.
ಹೌದು ಸರ್, ನಾವು ಹೆಸರುಘಟ್ಟ, ನಮ್ದು ಇರೋದು ಹೆಸರುಘಟ್ಟ ಮಾರ್ಕೆಟಿಂದ ಪ್ರತಿದಿನ ಇಲ್ಲಿ ಬಂದು ಇಳಿತೀವಿ.
ನೀವು ಎಲ್ಲಿಂದ ಬರೋದು? ಮನೆಯಲ್ಲಿ? ಹೆಸರುಘಟ್ಟ ಬಸ್ ಹತ್ತೋಕೆ ಇಲ್ಲೇ ಬರ್ತೀರಿ? ಹಾಂ,
ಡೈಲಿ ಪಾರ್ಕ್ ದಾಟ್ಕೊಂಡು ವಿಕ್ಟೋರಿಯಾ ಹಾಸ್ಪಿಟಲ್ ಮುಖಾಂತರ ಬ್ಯಾಂಕ್ಗೆ ಹೋಗ್ತೀವಿ.
ಹೋಗ್ತೀವಿ. ಹಾಂ, ಅಪೆಕ್ಸ್ ಬ್ಯಾಂಕ್ ಹೋಗ್ತೀರಿ.
ಹೌದು sir, Apex bank, Apex bank ಹೌದು ಹೌದು ಸರ್, ಸೇಫ್ಟಿ ಇದೆ ಅಂತ ಮೊದಲಿಗಿಂತ ಚೆನ್ನಾಗಿದೆ ಸರ್, ಈಗೇನು ತೊಂದರೆ ಇಲ್ಲ.
ಅಲ್ಲಿಂದ ನೋಡಿ ಎಲ್ಲ ಸೇಫ್ಟಿ ಇದೆ ಅಲ್ಲಿ, ಈ ಥರ ಹೋಗಿ ಬರ್ಬೋದು ಜನ ನೀಟಾಗಿ ಮಾಡಿದ್ದಾರೆ ಅದು, ತುಂಬ ಖುಷಿ ಅನಿಸುತ್ತೆ.
ಹೌದು ಹೌದು ಸರ್, ಹೌದು ಸರ್, ಅದನ್ನು ಇದೇ ಥರ ಮಾಡೋದು ಚೆನ್ನಾಗಿರುತ್ತೆ.
ಆದರೆ ಮೆಜೆಸ್ಟಿಕಲ್ಲಿ ಇರೋದು ಭಾರಿ ಕಷ್ಟ ಇದೆ ಅಲ್ಲಿ. ಹಾಂ,
ಜನನ ಅದಕ್ಕೆ ಸ್ವಲ್ಪ ಸಹಕಾರ ಕೊಟ್ಟು ಮಾಡ್ಬೇಕಾಗುತ್ತೆ.
ಅಲ್ಲಿ ಮಾಡಿಲ್ಲ, ಅಲ್ಲಿ ಮಾಡಬೇಕು ಅವರು.
ಹೌದು ಸರ್,
ಹಾಂ, thank you sir, ತುಂಬ ಧನ್ಯವಾದಗಳು. ನಿಮ್ಮ ಹೆಸರು ಹೇಳಿ sir?
ಓಕೆ ಓಕೆ, Mohan ಅಂತ sir.
Mohan. Thank you sir, Mohan sir.
Okay okay.
ಒಂದು ಅಂಡರ್ ಪಾಸ್ ಮಾಡಿದ್ದಾರೆ, ಇದು ತುಂಬ ಖುಷಿ ಆಗುತ್ತೆ ಇದು ನೋಡಲಿಕ್ಕೆ. ನೋಡಿ ಜನ ಹೇಗೆ ಸರಾಗವಾಗಿ ಬರ್ತಾರೆ, ಹೇಗೆ ಲಗೇಜ್ ಹಿಡ್ಕೊ ಬರ್ತಾರೆ ನೋಡಿ, ನಿಧಾನವಾಗಿ ಬರ್ತಾರೆ ಎಲ್ಲ. ಅಂಡರ್ ಪಾಸ್ ಹೇಗೆ ಅನಿಸುತ್ತೆ ಈಗ?
ಯೂಸ್ ಮಾಡ್ತಾ ಇದ್ದೀರಾ?
ಇದೆಲ್ಲ ತುಂಬ ಕ್ಲೀನಾಗಿ ಮಾಡಿದಾರಲ್ಲ, ಏನು ಅನಿಸುತ್ತೆ ಈಗ? ನೀಟ್ನೆಸ್ ಬಗ್ಗೆ ಏನು ಹೇಳ್ತೀರಿ?
ಹಾ, ನೀಟ್ನೆಸ್ ತುಂಬ ಚೆನ್ನಾಗಿದೆ. ಹಿಂಗೇನೆ ನೀಟ್ನೆಸ್ ಇರಬೇಕು.
ಮೊದಲು ಹೀಗೆ ಇತ್ತಾ ಅಥವಾ ಎಷ್ಟು ದಿನದಿಂದ ಈ ಥರ ಇದೆ ಅಂತ ಹೇಳ್ತೀನಿ?
ನಾನು ತುಂಬ ದಿವಸ ಮೇಲೆ ಬರ್ತಾ ಇರೋದು, ತುಂಬ ನೀಟ್ನೆಸ್ ಇದೆ.
ನೀಟ್ನೆಸ್ ಮಾಡಿದ್ದಾರೆ.
ಹಿಂಗೆ ನೀಟ್ನೆಸ್ ಇದ್ಲಿ, ಆಮೇಲೆ ಪೊಲೀಸ್ ಅವರು ಇದ್ದಾರೆ ಅಲ್ಲಿ, ಹಂಗೆಲ್ಲ ಇದ್ರೆ ಒಳ್ಳೇದು.
ಹಾಂ, ಪೊಲೀಸ್ ಇದ್ದಾರೆ ಸೆಕ್ಯೂರಿಟಿಗೆ. ಅಲ್ಲಿ ಮೆಜೆಸ್ಟಿಕಲ್ ಒಂದು ಅಂಡರ್ ಪಾಸ್ ಇದೆಯಲ್ಲ,
ಅಲ್ಲಿ ಆ ಕಡೆನೂ ಇದೆ. ಅಲ್ಲಿ ಎಲ್ಲ ಅಲ್ಲಿ ಫುಲ್ಲು ರಶ್, ಅಲ್ಲಿ ತುಂಬಾ ವ್ಯಾಪಾರ.
ಹಾಂ, ಜನ ಓಡಾಡೋಕ್ಕಾಗಲ್ಲ.
ಇಲ್ಲೂ ಫುಲ್ಲು ರಶ್ ಆಗಿದ್ರೆ ಇಲ್ಲೂ ವ್ಯಾಪಾರ ಆಗುತ್ತೆ.
ಹಾಂ ಹಾಂ, ಅಲ್ಲ, ಪಬ್ಲಿಕ್ಕಿಗೆ ಅನುಕೂಲ ಆಗತ್ತೆ ಈ ಥರ. ಹಾಂ,
ಯೂಸ್ ಮಾಡಬೇಕು, ಪಬ್ಲಿಕ್ ಯೂಸ್ ಮಾಡ್ತಾ ಇಲ್ಲ, ಮ್ಯಾಲೇನೆ ನಡೀತಾ ಇದೆ.
ಮಾಡ್ದೆ. ಹಾಂ, ಮೇಲೆ ಡೇಂಜರ್ ಅದು ಹೋಗಲಿಕ್ಕೆ ಬಸ್ ಇದು ಮತ್ತು ಕಂಪಲ್ಸರಿ ಯೂಸ್ ಮಾಡೋ ಥರ ಮಾಡು.
ಅದೇ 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 ಯೂಸ್ ಮಾಡಿದ್ರೆ ಒಳ್ಳೇದು. ತುಂಬಾ ಚೆನ್ನಾಗಿದೆ, ನೀಟ್ನೆಸ್ ಇದೆ, ತಣ್ಣಾಗಿ ಗಾಳಿನೂ ಬರ್ತಾ ಇದೆ ನೋಡಿ, ಲೈಟಿಂಗು ಇದೆ.
ನೀಟಾಗಿದೆ, ಲೈಟಿಂಗ್ ಎಲ್ಲ ತುಂಬ ಲೈಟಿಂಗು ಹಾಕಿದ್ದಾರೆ ತುಂಬ ಚೆನ್ನಾಗಿ. ಹಾಂ,
ಯೂಸ್ ಮಾಡಬೇಕು. ಅಲ್ಲಿ ಮೇಲೆ ಏನಾದರೂ ಹಂಗೆ ಏನಾದರೂ ಮಾಡಿ ಪಬ್ಲಿಕ್ಗೆ
ಇಲ್ಲ ಡೈವರ್ಟ್ ಮಾಡಬೇಕು ಈ ಕಡೆ, ಯಾಕಂದ್ರೆ ಮಕ್ಕಳು ಹಿರಿಯರೆಲ್ಲ ಈ ಕಡೆ ಓಡಾಡ್ಬೋದು.
ಇಲ್ಲಿಂದಾನೇ ಕಳಿಸ್ಬೇಕು. ಹಾ ಹಾ,
ಅಂದ್ರೆ ಈ ಥರ ಮೇಂಟೈನ್ ಮಾಡೋದು. ತುಂಬ ಕಡೆ ಬೆಂಗಳೂರು ಅಂಡರ್ ಪಾಸ್ ಯೂಸ್ ಮಾಡ್ತಾ ಇಲ್ಲ ಯಾರು, ತುಂಬ ಕಟ್ಟು ಕಟ್ಟು ಹಾಗೆ ಇಟ್ಬಿಟ್ಟಿದ್ದಾರೆ. ಇದು
ಏನಾದರೂ ಅದು ಯೂಸ್ ಮಾಡಂಗ್ ಮಾಡಬೇಕು ಇಲ್ಲಿ, ಯಾಕಂದ್ರೆ ಮೇನ್ ಸಿಟಿ ಇದು, ಮಧ್ಯ ಬೆಂಗಳೂರು.
ಮಾಡಬೇಕು. ಹಾಂ, ಹೌದು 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 ಹೌದು, ಒಳ್ಳೇದು ಮಾಡಬೇಕು ಕಂಪಲ್ಸರಿ.
ಮಾಡಿದ್ರೆ ಒಳ್ಳೇದು. ಏನಾದರೂ ಆ ಥರ ರೂಲ್ಸ್ ಮಾಡಬೇಕು, ಯೂಸ್
ಪೊಲೀಸ್ ಇಟ್ಟು ಆ ಥರ ಕಂಪಲ್ಸರಿ ಮಾಡಬೇಕು.
ಮಾಡಿದ್ರೆ ಒಳ್ಳೇದು.
ಹೌದು, thank you sir. ನಿಮ್ಮ ಹೆಸರು?
ಅಂದ್ರೆ ನಾನು ಅಲೀಂ ಪಾಷಾ,
ಓಕೆ, ನೀವು ಎಲ್ಲಿಂದ ಬರ್ತಾ ಇದ್ದೀರಿ?
ನಾನು ಕೂರ್ಗ್ ಮಡಕೇರ.
ಓ, ಅಲ್ಲಿಂದ ಬಂದಿದ್ರಾ? ಓಕೆ,
ಇಲ್ಲಿ ನಾನ್ ಶೋಭಾ ಇಲ್ಲಿ ಚೆನ್ನಾಗಿರ್ತವೆ.
ಹಾಂ ಹಾಂ, ಓಕೆ okay, thank you thank you. ತುಂಬ ಚೆನ್ನಾಗಿದೆ ಇದು ಅಂಡರ್ ಪಾಸ್ ನೋಡಿ, ಲೈಟಿಂಗ್ ಇದೆ, ಎಲ್ಲನೂ ಇದೆ. KR pass ನೋಡಿ, ಅಂಡರ್ ಪಾಸ್ ಈ ಕಡೆ ಇದೆ. ಸರ್ ನಮಸ್ಕಾರ, ತುಂಬ ಉಪಯೋಗ ಇದೆ ಅನಿಸುತ್ತಾ ಇದು ಅಂಡರ್ ಪಾಸ್? ಇಲ್ಗಡೆ ಬರ್ತೀರಾ ನೀವು? ಅಂಡರ್ ಪಾಸ್ ಬರ್ತೀರಲ್ಲ ಇಲ್ಗಡೆ ಬಸ್ ದಾಟಕ್ಕಿಂದ.
ಹೋಗೋದು.
ಎಲ್ಲಿಂದ ಬಂದಿದ್ರಿ?
ಅತ್ತಿಗುಪ್ಪೆ.
ಅತ್ತಿಗುಪ್ಪೆಯಿಂದ ಬಂದಿದ್ರಾ? ಈ ಅಂಡರ್ ಪಾಸ್ ಯೂಸ್ ಮಾಡ್ತೀರಾ ಯಾವಾಗ ಬಂದಾಗ?
ಮೇಲೆ ಮೇಲೆ ಹೋಗಿ.
ಮೇಲೆ ಅಂದರೆ ಬಸ್ಸೆಲ್ಲ ಬರ್ತಾ ಇರುತ್ತಲ್ಲ, ಕಷ್ಟ ಅಲ್ವಾ? ಇದನ್ನೇ ಉಪಯೋಗಿಸ್ಬೇಕು ನೀವು. ಹಾಂ, ಏನು ಹೆಸರು ನಿಮ್ಮದು?
ಜೈಲ.
ಜಯರಾಮ್. ಓಕೆ. KR market bus ಆದರೂ ಅಂಡರ್ ಪಾಸ್ ಇದ್ದು ಜನ ಮೇಲ್ಗಡೆನೇ ಓಡಾಡ್ತಾನೆ ಇದ್ದಾರೆ ನೋಡಿ. ಯಾವುದು ಜನ ಸ್ವಲ್ಪ ಹೋಗ್ಬಿಟ್ಟು ಮೇಲ್ಗಡೆನೇ ಓಡಾಡ್ತಾ ಇರ್ತಾರೆ. ಇನ್ನೊಂದು ಬರ್ತಾನೆ.
ಅತ್ಯಂತ ಬಿಜಿ ಮಾರ್ಕೆಟ್ ಇದೆ ಯಾವಾಗಲೂ KR market. ತುಂಬ ಜನ ಸಂದಣಿಯಿಂದ ಕೂಡಿದ ಅತ್ಯಂತ ಬಿಜಿ ಮಾರ್ಕೆಟು. ಟ್ರಾಫಿಕ್ ಜಾಮ್ ಕಾಮನ್.
ಬನ್ನಿ, ನನ್ಗೆ ಗೊತ್ತಿಲ್ಲ.